ಅವರು ಗಾಬರಿ ಬಿಟ್ರು. ಅವರು ಏನಂತ, ಅವ್ರು ಚುನಾವಣೆ ಗೆದ್ದಿದ್ದಕ್ಕೂ ಸಂತೋಷನಾಗಿಲ್ಲ ಅವರಿಗೆ. ಆಮೇಲೆ ಬಣ್ಣ ಹಾಕಕ್ ತಯಾರಿಲ್ಲ, ಪಟಾಕಿ ಹಚ್ಚಕ್ ತಯಾರಿಲ್ಲ. ಯಾಕ? ಸಾಯಂಕಾಲ ಆರು ಗಂಟೆ ಬಂದ ಕನ್ಫರ್ಮ್ ಆಗತ್ತೆ, ಬೇಡ ಪೋಯಪ್ಪ ಅಂತ. ಕಳುವು ಮಾಡಿ ಅಧಿಕಾರಿಗಳಿಂದ ಮೋಸ ಮಾಡಿಸಿ ಚುನಾವಣೆಯಲ್ಲಿ ಗೆದ್ದು ನಾ ಚುನಾವಣೆಯಲ್ಲಿ ಗೆದ್ದಿನಂತ ಬೀಳ್ತೀಯಾ? ತಾಕತ್ತು,ಧಮ್ ನಾಲ್ಕು ಸೀಟ್ನಲ್ಲಿ ಭಾರತೀಯ ಜನತಾ ಪಕ್ಷದ ತಾಕತ್ತು ಏನಂತಂತೇಳಿ ನಮ್ಮ ಮತದಾರರು ತೋರಿಸಿದ್ದಾರೆ. ಇವತ್ತು ಈ ವೇದಿಕೆ ಮೇಲೆ ಒಂದು ಸನ್ಮಾನ ಮಾಡ್ತೀವಿ ನಾವು. ನಾನು ನಡೆದಿದ್ದೆ ನಾಲ್ಕು ಚುನಾವಣೆ, ಅದರಲ್ಲಿ ಕೂಡ ಮೋಸ ಆಗಿದೆ. ಇರಲಿ, ಮೋಸಕ್ಕೆ ಯಾರು ಈಡಾಗಲ್ಲ ಅಂತಾರಲ್ಲ, ಅಂತ ಅನ್ಯಾಯ. ಅದರಲ್ಲಿ ಮೂರು ಕ್ಷೇತ್ರಗಳು ಗೆದ್ದವು, ಅದು ಅತಿ ಹೆಚ್ಚಿನ ಮತಗಳಿಂದ ಗೆದ್ದಾರೆ. ಯಾಕೆ ಹೇಳಕತ್ತೀನಿ ಅಂತಂದ್ರ, ಬರೀ ಏನು ಮಾಡಲಿಲ್ಲ, ಅಭಿವೃದ್ಧಿನ ಮಾಡಲಿಲ್ಲ, ತಾಲೂಕಿನ ಅಭಿವೃದ್ಧಿ ಮಾಡಲಿಲ್ಲ ಅವರು. ತಾಲೂಕಿನ ಲೂಟಿ ಮಾಡೋದಾಯ್ತು, ಅದನ್ನ ಬಿಟ್ಟರೆ ಏನು ಮಾಡಿಲ್ಲ. ನಾನು ಅಷ್ಟು ಮಾಡೀನಿ ಇಷ್ಟು ಮಾಡೀನಿ ಅಂತ ಏನೋ ಇದು ಕೊಟ್ಟಿದ್ದಂತ ಮೊನ್ನೆ ನಾನು ನೋಡಿಲ್ಲ, ನಾನು ಊರಾಗಿದ್ದಿಲ್ಲ. ಬಾಯಿಗೆ ಬಂದಂಗ ಅವಾಚ್ಯ ಶಬ್ದಗಳಿಂದ ನನ್ನನ್ನು ನಿಂದಿಸಿದ್ದಕ್ಕಾಗಿ ನನ್ನ ಪುತ್ರ ಆದಾಪುರ ಆಟ ಕರ್ಕೊಂಡು ಹೋಗ್ಯಾರ, ಮಾತಾಡಂತೇಳಿ ಹೇಳ್ಯಾರ. ನಾನು ಯಾವಾಗಲೂ ಸೂಚನೆಯನ್ನು ಕೊಟ್ಟಿರ್ತೀನಿ, ಏನೋ ಹೆಚ್ಚು ಕಡಿಮೆ ಮಾತಾಡ್ಕೋಬೇಡ, ಸೀದಾ ಎಷ್ಟಿರುತ್ತೆ ಅಷ್ಟೇ ಮಾತಾಡೋಣ ಅಂತ ಹೇಳಿರ್ತೇನೆ. ಆದ್ರೆ ಅವತ್ತು ನಾನು ಊರಲ್ಲಿಲ್ಲ, ಇಲ್ಲಾಂದ್ರೆ ನಾನು ಹೋಗ್ತಿದ್ದೆ ಮಾತಾಡಿ. ಅವನು ಶಾಸಕ ಏನು ಯಾವ ಭಾಷೆ ಬಳಸ್ಯಾನ ಅದೇ ಭಾಷೆಯನ್ನ ನನ್ನ ಮಗನವರು ಕೂಡ ಬಳಸಿದ್ದಾರೆ, ಅದೇ ಭಾಷೆಯನ್ನು ಬಳಸಿದ್ದಾರೆ. ಆದರೆ ಅಂದು ಅನಿಸಿಕೊಂಡು ಚಂದ್ಗೇಡ ಅಂತ ಅನಗಲ್ಲ, ಅಂದು ಅನ್ನಿಸಿಕೊಂಡು ಚಂದ್ಗೇಡ. ನೀನಂದಿ ನನಗಂದೆ, ಅವನು ವಯಸ್ಸಿನವದನ, ಅವನು ಒಳ್ಳೆ ನಿನಗಂದ. ಚಂದ್ಗಡೆ ಯಾರಾದರೂ ನೀನಂದ ನಾನು ಕೇಸ್ ಮಾಡ್ತೀನಿ. ಅಬ್ಬಾಬಾಬಾ ದೊಡ್ಡ ಕೇಸ್ ಅಂತ. ಇವಾಗ ರಾಜಗೌಡ ಮೇಲೆ ಕೇಸ್ ಐತೆ ಅಂತ ಫೋನ್ ಮಾಡಿದ್ರು ನಂಗೆ ಎಲ್ಲರೂ, ಯಾವನಂತ ಕೇಸ್ ಐತೆ ಹೇಳೋದು. ಅವನ ಹಣೆ ಬಂದ ಕೇಸ್ ಮಾಡಿದ್ರೆ ಮತ್ತೆ ಏನು ಗೊತ್ತೈತಿ? ಏ ಕಾಶಪ್ಪ, ಇಂಥ ನೂರು ಕೇಸ್ ಹಾಕು, ಯಾವಕ್ಕೆ ಅದರ ಮಗ ಅಲ್ಲ, ಯಾವತ್ತೂ.
ತಿಳ್ಕೊ. ಆ ದಮ್ಮು, ಆ ತಾಕತ್ತು ಇದ್ದಿದ್ರಿಂದಲೇ ಎರಡ್ ಸಾವಿರದ ನಾಲ್ಕರಲ್ಲಿ ಇಲ್ಲಿ ಬಂದು ನಿಂತಿದ್ದೀನಿ ನಾನು. ಲೆಕ್ಕಾಳ ಬಂದಿಸಿ ಅಂತ ಹೇಳಿ ಭಾಷಣ ಮಾಡ್ತಿದ್ದೀನಿ. ಲೆಕ್ಕಾಳಗೆಲ್ಲ ನಾನ್ ಕಿಸೆಕ್ ಹೋಗಿಲ್ಲ. ಜನರ ಆಶೀರ್ವಾದದಿಂದ ನಿನ್ನನ್ನ ನಿಮ್ಮ ಕುಟುಂಬದವರನ್ನ ಸೋಲಿಸಿ ಮೂರು ಬಾರಿ ಈ ಕ್ಷೇತ್ರಕ್ಕೆ ಆಯ್ಕೆ ಮಾಡಿದ್ದಾರೆ. ನಾನು ಆಯ್ಕೆ ಆಗಿ ಆಗೇನಂತ ಹೇಳೋದಿಲ್ಲ. ಈ ಕ್ಷೇತ್ರದ ಜನತೆ ನನ್ನ ಮೇಲೆ ಪ್ರೀತಿ, ಭಾರತೀಯ ಜನತಾ ಪಕ್ಷದ ಮೇಲೆ ಗೌರವ ಇಟ್ಟು ಆಯ್ಕೆ ಮಾಡಿದ್ದಾರೆ. ಅದನ್ನು ತಿಳ್ಕೊಳ್ಳೋ ಹುಚ್ಚ ಏನೇನೋ ಮಾತಾಡಬೇಕು. ದಮ್ಮು ತಾಕತ್ತು ಎಲ್ಲೈತೆ? ದಮ್ಮು ತಾಕತ್ತು ಹಾಕುವ ಸೊಸೈಟಿಗೆ ಎಲ್ಲ ಸದಸ್ಯ ರೈತರಿಗೆ ಓಟ್ ಹಾಕುವ ಹಕ್ಕು ಕೊಟ್ಟು ಕಾಸು ಕುಂದ್ರು. ನಾನೇ ಕುಂದಿರ್ತಿದ್ದೆ. ಒಂದು ದಿವಸ ಯಾವ ಸೊಸೈಟಿಯಲ್ಲಿ ಅನ್ಯಾಯ ಮಾಡ್ತಿರ್ಲಿಲ್ಲ. ಒಂದು ದಿವಸ ಯಾವುದೇ ಸಹಕಾರ ಸಂಘದಲ್ಲಿ ಚುನಾವಣೆ ಮಾಡಕ್ಕೆ ನಾನು ಎಂಟ್ರಿ ಆಗಿಲ್ಲ. ನೀವು ಮಾಡ್ರಿ, ರೈತರದವರು ರೈತರು ಮಾಡಿ. ಎಂತಾರು ಮಾಡಿರನ್ರಿ ಚೇರ್ಮನ್? ಯಾರೇ ಇಲ್ಲಿ ಪಾಪ ರೈತರ ಆಸೆ ಹಾಕೋದು, ನಾಳೆ ನಿಮ್ಗೆ ಹಾಕೋದು, ನಾಳೆ ಅವ್ರಿಗೆ ಹಾಕೋದು, ಇವತ್ತು ಹಾಕೋದು, ಆರಿಸ್ಮಾಡೋದು, ಯಾರು ಆರಿಸ್ಮಾಡ?